ನಮಸ್ಕಾರ ದೇವರು, ನಾನು ನಿಮ್ಮ mandya huduga ಶಿವಕುಮಾರ್. ಇವತ್ತು ನಾವು ಹನುಮಂತ ನಗರದಲ್ಲಿದ್ದೀವಿ. ಯಾವುದಪ್ಪ ಇದು ಹನುಮಂತ ನಗರ ಅನ್ಕೊಂಡ್ರೆ ಬನ್ನಿ ಒನ್ ಟು ಒನ್ ತೋರಿಸ್ತಾ ನೋಡ್ತಾ ಹೇಳ್ತಾ ಹೋಗ್ತಿರ್ತೀನಿ. ಸೊ ಇದು ನಾವೇನು ನೋಡ್ತಿದ್ದೀವಿ, ಇದು ಸ್ಟಾರ್ಟಿಂಗ್ ಸಿಗೋ ಕೊಳ. ಸೊ ಈ ರೂಟ್ ಬಂದುಬಿಟ್ಟಿದ್ದೆ ಮಂಡ್ಯಕ್ಕೆ ಹೋಗೋ ರೋಡಲ್ಲಿದೆ. ಹನುಮಂತ ನಗರ ಅಂದರೆ ಆಲ್ಮೋಸ್ಟ್ ಮಂಡ್ಯದವ್ರಿಗೆಲ್ಲನೂ ಗೊತ್ತಿರುವಂಥದ್ದೇನೆ. ಸೊ ಅದರಲ್ಲೂ ಇದ್ದು ಈ ಕೆ ಎಂ ದೊಡ್ಡಿ ಕಾಲೇಜ್ ಹುಡುಗರಿಗಂತೂ ಒಳ್ಳೆ ಸ್ಪಾಟ್ ಅಂತಲೇ ಹೇಳ್ಬೋದು. ಟೈಮ್ ಪಾಸ್ ಮಾಡೋದಕ್ಕೆ ಒಳ್ಳೆ ಜಾಗನೇ ಅಂತಲೇ ಹೇಳ್ಬೋದು. ಜೊತೆಗೆ ಇಲ್ಲಿ ಕೆಲವು ಮದುವೆ ಗಿದುವೆ ಶೂಟಿಂಗ್ ಕೂಡ ನಡೀತಾ ಇರ್ತವೆ. ಸೀರಿಯಲ್ ಅಂತೂ ಆಲ್ಮೋಸ್ಟು ಸುಮಾರು ಸೀರಿಯಲ್ಗಳಲ್ಲಿ ಈ ಲೊಕೇಶನ್ ನೋಡಿರ್ತೀರ. ಸೊ ಬನ್ನಿ ಇವಾಗ ನಾವು ನೋಡ್ತಾ ಹೋಗೋಣ. ಆ ಕಡೆ ಹೋದರೆ ಪಾರ್ಕ್ ಇದೆ, ಈ ಕಡೆ ಬೋಟಿಂಗ್ ಮಾಡ್ಬೋದು. ಸೊ ಆಂಜನೇಯಂದು ಒಂದು ಇದಿದೆ ಸ್ಟ್ಯಾಚು, ಅದ್ರ ಹತ್ರ ವಾಟರ್ ಇದೆ, ಬೋಟಿಂಗ್ ಕೂಡ ಎಲ್ಲ ಫೆಸಿಲಿಟಿ ಇದೆಯಪ್ಪ. ಸೊ ಬನ್ನಿ ನಾವು ಇವಾಗ ಎ ಟು ಜೆಡ್ ನೋಡ್ಕೊಂಡು ಮಾತಾಡ್ತಾ ಹೋಗೋಣ. ಬಟ್ ಜೊತೆಗೆ ಇಲ್ಲೊಂದು ಏನಪ್ಪ ಅಂದರೆ ಒಳ್ಳೆ ಪ್ಲೇಸ್ ಇದೆ ಗುರು. ಇಲ್ಲಂತೂ ಕಪಲ್ಸ್ಗೂ ಅಷ್ಟೇ ಒಳ್ಳೆ ಜಾಗ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ. ಈಗ mandya ರೂಟ್ ಏನಾರು ಹೋಗ್ತಿದ್ರಿ ನೀವು ಅಂದರೆ, ಸೊ ಇದು ಆನ್ the way ಹೋಗ್ಬೇಕಾದ್ರೆ ರೋಡಲ್ಲೇ ಇದೆ ಹನುಮಂತ ನಗರ. ಸ್ವಲ್ಪ ಟೈಮ್ ಮಾಡ್ಕೊಂಡು, ಟೈಮ್ ಇತ್ತು ಅಂದರೆ ಹೋಗಿ ಒಂದು ಹಾಫ್ ಆನ್ ಅವರ್ ಸ್ಪೆಂಡ್ ಮಾಡ್ಕೊಂಡು ಹೋಗಿ ಆರಾಮಾಗಿ. ಸೊ ನಾವು ಹಿಂಗೆ ನೋಡ್ಕೊಂಡದ್ದೆ ವಾತಾವರಣ ಎಲ್ಲನೂ. ಇವಾಗ ಬನ್ನಿ ಹಂಗೆ ಮೆಟ್ಲು ಹತ್ಕೊಂಡು ಹೋಗೋಣ, ಮೇಲ್ಗಡೆ ಏನಿದೆ ಎತ್ತ ನೋಡೋಣ. ಸೊ ಇದು ಸ್ಟಾರ್ಟಿಂಗ್ ಮೆಟಲ್ಸ್. ಈಸಿಯಾಗಿದೆ ಗುರು ಹತ್ತೋದಕ್ಕೆ, ವಯಸ್ಸಾದವರು ಕೂಡ ಆರಾಮಾಗಿ ಹತ್ಕೊಂಡು ಹೋಗ್ಬೋದು. ಕೆಲವು ಕಡೆ ಏನಾದರೂ ಬೆ ಒಂದು ಸ್ವಲ್ಪ ಹೈಟ್ ಹೈಟಾಗಿ ಮಾಡಿರ್ತಾರೆ, ಇಲ್ಲಿ ಒಂದು ಸ್ವಲ್ಪ ಸ್ಮೂತಾಗಿ ಚೆನ್ನಾಗೇ ಇದೆ. Then ಜೊತೆಗೆ ಏನಪ್ಪ ಅಂದರೆ ಮೇಲ್ಗಡೆ ಕೂಡ ಅಷ್ಟೇ ಒಂದು ಬಸಪ್ಪಂದು ವಿಗ್ರಹ ಇದೆ, ಇನ್ನೊಂದು ಆಂಜನೇಯ ಸ್ವಾಮಿದಿದೆ. ಸೊ ಈ ಕಡೆ ಎಲ್ಲ ಫುಲ್ಲು ಒಳ್ಳೆ ಫಾರೆಸ್ಟ್ ಇದ್ದಂಗಿದೆ ಗುರು, ಚೆನ್ನಾಗಿದೆ ಗುರು. ಪ್ಲೇಸ್ ಅಂತೂ ಸಖತ್ತಾಗಿದೆ, ಕಪಲ್ಸ್ಗಳಿಗೂ ಒಳ್ಳೆ ಜಾಗ ಇದು. ಇದು ಅಷ್ಟೇ, ಮೆಟ್ಲು ಹತ್ಕೊಂಡು ಹೋಗ್ಬೇಕು ಅಂದರೆ ಏನು ಅಷ್ಟೊಂದು ರೆಸ್ಟ್ ಅನ್ಸೋದಿಲ್ಲ, ಆರಾಮಾಗಿ ಹೋಗ್ಬೋದು. ಏಕೆಂದರೆ ಅದು ಮೆಟ್ಲು ಫುಲ್ಲು ಚಿಕ್ಕ ಚಿಕ್ಕಕ್ಕೆ ಒಂದೇ ಸಮ ಫ್ಲಾಟಾಗಿ ಮಾಡಿದಾರಲ್ಲ, ಹಂಗಾಗಿ ಏನು ಅಷ್ಟೊಂದು ಬೇಜಾರು ಅನ್ಸೋದಿಲ್ಲ, ಬೋರ್ ಹೊಡೆಯೋದಿಲ್ಲ ಮೆಟ್ಲು ಹತ್ತಕ್ಕೂ. ಜೊತೆಗೆ ಇಲ್ಲಿ ಫೋಟೋಶೂಟ್ಗೆಲ್ಲ ಮಸ್ತಾಗಿದೆ ಗುರುವೆ. ಸೊ ನಾವು ಬಂದಿರೋದು templ ಗೆ, ಬರೀ ಮಾತಾಡ್ತಿರೋದು ಟೈಮ್ ಪಾಸ್ ಬಗ್ಗೆ ಮಾತ್ರ ಮಾತಾಡ್ತಿದ್ದೀವಿ. ಸೊ ಬನ್ನಿ ಇವಾಗ ನಾವು ಲೊಕೇಶನ್ ನೋಡ್ಕೊಂಡು ಬರೋಣ, ಆಫ್ಟರ್ ಡಿಸ್ಕಸ್ ಮಾಡೋಣ. ಈ ಕಡೆ ಲೆಫ್ಟ್ ಸೈಡಿಗೆ ಬಂದು ಸ್ಟಾರ್ಟಿಂಗು ಆಂಜನೇಯ ಸ್ವಾಮಿ ಇದೆ. ಆ ಕಡೆ ರೈಟ್ ಸೈಡಿಗೆ ಬಂದು ನೋಡಿದ್ರೆ ನಂದಿ ಬಸಪ್ಪನ ವಿಗ್ರಹ ಇದೆ. ಸೊ ಬನ್ನಿ ಇಲ್ಲಿಗೆ ನೆಕ್ಸ್ಟ್ ಬರೋಣ, ದರ್ಶನ ಮಾಡ್ಕೊಂಡು ಮೊದಲು ಮೇಲ್ಗಡೆ, ಆಮೇಲೆ ಇಲ್ಲಿ ಬಂದು ಹೋಗೋಣ. ಚೆನ್ನಾಗಿದೆ ಇದು ಮಂಡ್ಯಕ್ಕೆ ಹೋಗೋ ರೋಡಲ್ಲಿ ಸ್ಟಾರ್ಟಿಂಗೇ ಕಾಣಿಸುತ್ತೆ ಮೇನ್ ರೋಡಲ್ಲೇ. ಸೊ ಒಂದು ಐದು ನಿಮಿಷ ಗಾಡಿ ನಿಲ್ಲಿಸ್ಬಿಟ್ಟಿದೆ, ಹೋಗಿದ್ದು ಬಂದರೆ ಒಳ್ಳೆಯದು ಅಂತ ಹೇಳ್ಬೋದಪ್ಪ. ಇಲ್ಲಂತೂ ಸುಮಾರು ಸೀರಿಯಲ್ ಶೂಟಿಂಗ್ ನಡೆದಿದೆ ಗುರು, ಜನರಲಾಗಿ ನೋಡಿರೋ ಥರ.
ಸೊ ಬನ್ನಿ, ನಾವು ಇವಾಗ templ ಒಳಗೆ ಹೋಗೋಣ. ಸೊ ಇವಾಗ ನಾವೇನು ನೋಡ್ತೀವಿ, ಇದು ಆತ್ಮಲಿಂಗೇಶ್ವರ ಪುಣ್ಯಕ್ಷೇತ್ರ. ಸೊ ಇದು ಕೂಡ ಶಿವನ ದೇವಸ್ಥಾನನೇ. ಮೀನ್ಸ್ ಈಶ್ವರ ಅನ್ನೋದೆಲ್ಲ ಶಿವನ ಅಂಶಗಳೇ ಆಗಿರೋದ್ರಿಂದ ಸೊ ಹೇಳಿದ್ದು ಆತ್ಮಲಿಂಗೇಶ್ವರ ಅಂದರೂ ಕೂಡ ಶಿವನೇನೆ. ಇಲ್ಲಿ ಮಹದೇಶ್ವರನ ವಿಗ್ರಹ ಇದ್ದಂಗೆ ಇದೆ ಸೇಮು. ಒಳಗಡೆ ಕೂಡ ಅಷ್ಟೇ ಚೆನ್ನಾಗಿದೆ ಗುರುವೆ. ಇಲ್ಲಂತೂ ಬೇಜಾನ್ ಮದುವೆಗಳೆಲ್ಲ ಆಗಿದೆ, ಶೂಟಿಂಗ್ಗಳು ಆಗಿದೆ. ಸೊ ಲೊಕೇಶನ್ ಏನಪ್ಪ ಅಂದರೆ ಶಾರ್ಟ್ ವೀಡಿಯೋಗಳಿಗೆ, ಶಾರ್ಟ್ ಮೂವಿಗಳಿಗೆ ಆಲ್ಮೋಸ್ಟ್ ತುಂಬ ಶಾರ್ಟ್ ಮೂವಿ ಎಲ್ಲ ನೋಡಿರ್ತೀವಿ ಈ ಲೊಕೇಶನಲ್ಲಿ ನಾವು. ಸೊ ಇದು ಬಂದ್ಬಿಟ್ಟದ್ದು ಕಂಬ ಚೆನ್ನಾಗಿದೆ, ಇನ್ಸೈಡು ಅಷ್ಟೇ ಚೆನ್ನಾಗಿದೆ, ಗೋಪುರ ಚೆನ್ನಾಗಿದೆ. ಸೊ ಆಫ್ಟರ್ ನಾವು ಇಲ್ಲೆಲ್ಲ ನೋಡಾದ್ಮೇಲೆ ದರ್ಶನಕ್ಕೆ ಹೋಗೋಣ. ದರ್ಶನ ಮಾಡಿಕೊಂಡು ಸುತ್ತಮುತ್ತ ಇರುವಂತಹ ಲೊಕೇಶನ್ ನೋಡೋಣ. ಮತ್ತು ಆ ಕಡೆ ಬ್ಯಾಕ್ ಸೈಡಿಂದ ಒಂದು ಸ್ವಲ್ಪ ಮುಂದೆ ಹೋಯ್ತು ಅಂದರೆ ಸೊ ಸ್ಟೇಡಿಯಂ ಗ್ರೌಂಡ್ ಕೂಡ ಸಿಗುತ್ತೆ. ಅದು ಭಾರತಿ ಕಾಲೇಜ್ ಕೆ ಎಂ ದೊಡ್ಡಿಯವರು ಸೇರಿರೋದು. ಇದು ಆಳ್ವಿಕೆ ಕೂಡ ಅವರೇ ನಡೆಸ್ತಾ ಇದ್ದಾರೆ ಅಂತ ಹೇಳ್ತಾರೆ. ಬಟ್ ಅದ್ರ ಬಗ್ಗೆ ನನಗೆ ಅಷ್ಟೊಂದು ಕ್ಲಾರಿಟಿ ಇಲ್ಲ. ಯಾರಪ್ಪ ಅಂದರೆ ಭಾರತಿ ಟ್ರಸ್ಟ್ ಏನಿದೆ, ಭಾರತಿ ಎಜುಕೇಷನ್ ಅವರು ಅಂತ ಹೇಳ್ತಾರೆ. ಮಾದೇಗೌಡ ಅವ್ರ ಮಗ ಮಧು ಮಾದೇಗೌಡ. ಸೊ ಅದ್ರ ಬಗ್ಗೆ ನಂಗೆ ಐಡಿಯಾ ಇಲ್ಲ. ಅದ್ರ ಬಗ್ಗೆ ಯಾರಾದರೂ ಗೊತ್ತಿರೋ ಕಮೆಂಟ್ ಮುಖಾಂತರ ಹಾಕಿ. ಸೊ ಯಾರ ಅಂಡರಲ್ಲಿದೆ ಇವಾಗ ಪ್ರೆಸೆಂಟ್ ಅಂತ. ನಾವು ಕಾಲೇಜ್ ಟೈಮಲ್ಲಿ ಇರ್ಬೇಕಾದ್ರೆ ಅದೇ ಕಾಲೇಜಲ್ಲಿ ಓದಿರೋದ್ರಿಂದ ಅವಾಗ ಅವ್ರದ್ದೇ ಆಳ್ವಿಕೆ ಇತ್ತು. ಸೊ ಅವ್ರ ಅಂಡರಲ್ಲೇ ಇತ್ತು ಇದು templ. ಬನ್ನಿ ಇವಾಗ ನಾವು ನೋಡ್ತಾ ಹೋಗೋಣ. ಮೊದಲೋಗಿ ದೇವ್ರ ದರ್ಶನ ಮಾಡೋಣ, ಆಫ್ಟರ್ ಸುತ್ತಮುತ್ತ ನೋಡೋಣ. ಸೊ ಇಲ್ಲಿ ಜನರಲ್ ಆಗಿ ಒಂದು ರೇಂಜ್ಗೆ ಒಂದು ಸ್ಪಾಟ್ ಇದೆ. ಅದರಲ್ಲಿ ರೀಲ್ಸ್ ಗೀಲ್ಸ್ ಮಾಡೋರಿಗೆ, ಸ್ಪಾಟ್ ವಿಡಿಯೋ ಮಾಡೋರಿಗೆ, ಮೂವಿ ಮಾಡೋರಿಗೆ, ಫೋಟೋಗಳು ಮಾಡೋರ್ಗು ಒಳ್ಳೆ ಲೊಕೇಶನ್ ಅಂತ ಹೇಳ್ಕೋಬೋದು ಇದು. ಅಂದರೆ ಓಪನ್ ಪ್ಲೇಸ್ ಇದೆ ಗುರು, ಅಷ್ಟೊಂದು ಜಾಸ್ತಿ ಏನು ಕ್ಲೋಸಿಂಗ್ ಇಲ್ಲ, ಫುಲ್ ಓಪನ್ ಅಪ್ ಆಗಿದೆ. ಸೊ ಸ್ಟಾರ್ಟಿಂಗೇ ವಿಘ್ನೇಶ್ವರ, ಎಲ್ಲೇ ಹೋದ್ರೂ ಅದೇ ಫಸ್ಟ್ನೇ ಪೂಜೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಎಲ್ಲರೂ ನೆಕ್ಸ್ಟ್ ನಿಯರ್ ಇರೋ ಪ್ಲೇಸ್ಗಳಿಗೆ ಹೋದಾಗ ಅದನ್ನು ವಿಡಿಯೋ ಪಕ್ಕ ಅಪ್ಲೋಡ್ ಕೊಟ್ಟೇ ಕೊಡ್ತೀನಿ. ಇದು ಬಂದು ನಮ್ಮ ಹನುಮಂತನಗರ. ಸೇಮ್ ಹಿಂಗೆ ಅಂದರೆ ಮಲೆ ಮಹದೇಶ್ವರ ಸ್ವಾಮಿ ಇದೆಯಲ್ಲ ಅದೇ ಥರ ಇದೆ. ಅದು ಗೋಲ್ಡ್ ಇದೆ, ಇದು ಸಿಲ್ವರ್ ಟೈಪ್ ಇದೆ ಅಷ್ಟೇ. ಪೂಜೆ ನಡೀತಾ ಇದೆ, ಪೂಜೆ ಗೀಜೆ ಮುಗಿಸ್ಕೊಂಡು ಹೋಗ್ತಿರೋದನ್ನ. ಸೊ ಪಾರ್ಕ್ ಕೂಡ ಇದೆ ಗುರು, ಟೈಮ್ ಸ್ಪೆಂಡ್ ಮಾಡಬೇಕು ಸ್ವಲ್ಪ ಹೊತ್ತು ಅಂದರೆ ಆಚೆ ಕಡೆ ಹೋಗಿ ಅಲ್ಲಿ ಟಿಕೆಟ್ ಇದೆ, ಸೊ ಅಲ್ಲೂ ಹೋಗ್ಬೋದು. ನಾವು ಅಲ್ಲೆಲ್ಲ ಹೋಗಿಲ್ಲ ಸದ್ಯಕ್ಕೆ. ಆ ಕಡೆ ಹೋದರೆ ಬೋಟಿಂಗ್ ಕೂಡ ಇದೆ, ನೀರಲ್ಲೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬೋದು, ಆಟ ಆಡ್ಕೊಂಡು ಬೋಟಿಂಗು ಇರುತ್ತೆ.
ಇದು ಇಲ್ಲಿರುವಂಥ ಲೊಕೇಶನ್ ಗುರುವೆ. ಸೊ ಹನುಮಂತನಗರ ಅಂದರೆ ಜನರಲ್ ಆಗಿ mandya ದವ್ರಿಗೆಲ್ಲ ಗೊತ್ತಿರುವಂಥ ಪ್ಲೇಸೇ. ಸೊ ನಿಯರ್ ಏನಾರ ನೀವು ಕೆ ಆರ್ ಎಸ್ ಆ ಕಡೆ ಈ ಕಡೆ ಹೋಗ್ತಿದ್ರಿ ಅಂದರೆ mandya ರೂಟಲ್ಲಿ ಹೋಗ್ಬೇಕಾದ್ರೆ ಇಲ್ಲೂ ಒಂದು ವಿಸಿಟ್ ಕೊಟ್ಟು ಹೋಗ್ಬೋದು ಗುರುವೆ ಆರಾಮಾಗಿ. ಸೊ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you so much watching for this video. ಈ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮುಖಾಂತರ ತಿಳಿಸಿ. ಬಾಯ್ ಬಾಯ್ ಬಾಯ್.